ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. So ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ರೆ, ಮಹಿಳೆಯರಿಗೆ ಅಂದ್ರೆ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅಂದ್ರೆ ಇವಾಗ ಬಜೆಟ್ ಮಂಡನೆಯ ಮುಖಾಂತರ ಒಂದು ಹೊಸದಾದಂತಹ ಯೋಜನೆ ಬಿಡುಗಡೆಯಾಗಿದೆ. ಈ ಯೋಜನೆಯ ಮುಖಾಂತರ ಪ್ರತಿ ತಿಂಗಳು ಕೂಡ ನಿಮ್ಮೆಲ್ರಿಗೂ ಏಳ್ ಸಾವಿರದ ಇನ್ನೂರು ರೂಪಾಯಿ ಹಣ ಸಿಗುತ್ತೆ. ಮಹಿಳೆಯರು ಎಲ್ರಿಗೂ ಕೂಡ ಒಂದು ರೀತಿಯ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಪ್ರತಿ ತಿಂಗಳು ಕೂಡ ಏಳ್ ಸಾವಿರದ ಇನ್ನೂರು ಸಿಗುತ್ತೆ ಅಂದ್ರೆ ಯಾರು ತಾನೇ ಅರ್ಜಿ ಹಾಕೋದಿಲ್ಲ. ಸೊ ನಿಮ್ಗೂ ಕೂಡ ಆ ಒಂದು ಯೋಜನೆಯ ಬಗ್ಗೆ ಮಾಹಿತಿ ತಿಳಿಬೇಕು, ಯಾವ ಯೋಜನೆ. ಮಹಿಳೆಯರೆಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಗುಡ್ ನ್ಯೂಸ್ ಅಂದ್ರೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈ ಒಂದು ಹೊಸದಾದಂತಹ ಯೋಜನೆಯ ಮುಖಾಂತರ ಮಹಿಳೆಯರೆಲ್ರಿಗೂ ಕೂಡ ಪ್ರತಿ ತಿಂಗಳು ಏಳ್ ಸಾವಿರದ ಇನ್ನೂರು ರೂಪಾಯಿ ಹಣ ಸಿಗ್ತಾ ಇದೆ. ಸೊ ಯಾರು ತಾನೇ ಬಿಡ್ತಾರೆ ಪ್ರತಿ ತಿಂಗಳು ಏಳ್ ಸಾವಿರದ ಇನ್ನೂರು ರೂಪಾಯಿ ಹಣ ಬರುವಂತಹ ಯೋಜನೆ ಬಂದಿದೆ ಅಂತ ಅಂದ್ರೆ. ಹಾಗಿದ್ರೆ ನೀವೆಲ್ಲರೂ ಕೂಡ ಕೇಳ್ತೀರಾ ಯಾವ ಯೋಜನೆ ಅದು, ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸೋದು, ಆ ಏನು ಅನ್ನುವಂತ ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಆಗ ನಿಮ್ಗೂ ಕೂಡ ಎಲ್ಲ ಡೀಟೇಲ್ ಆಗಿ ಗೊತ್ತಾಗುತ್ತೆ ಯಾವುದು ಅದು ಹೊಸ ಯೋಜನೆ, ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು, ಯಾವ ರೀತಿಯಾಗಿ ಪ್ರತಿ ತಿಂಗಳು ಕೂಡ ಏಳ್ ಸಾವಿರದ ಇನ್ನೂರು ರೂಪಾಯಿ ಹಣನ ಪಡ್ಕೋಬೇಕು ಅಂದ್ಬಿಟ್ಟು ಎಲ್ಲ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬಜೆಟ್ ಮಂಡನೆ ಕೂಡ ಆಯ್ತು. ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನ ಬಜೆಟ್ ಮಂಡನೆ ಆಯ್ತು. ನಿರ್ಮಲಾ ಸೀತಾರಾಮನ್ ಅವರು ಕೂಡ ತಿಳಿಸಿದರೆ ಯಾವ್ಯಾವ ವಸ್ತುಗಳ ಜಾಸ್ತಿ ಅಂದ್ರೆ ಬೆಲೆ ಜಾಸ್ತಿ ಆಗಿದೆ, ಯಾವ್ಯಾವ ವಸ್ತುಗಳ ಬೆಲೆ ಕಡಿಮೆ ಆಗಿದೆ, ಆ ನಮ್ಮ ಒಂದು ಅಂದ್ರೆ ನಮ್ಮ ಜನಗಳಿಗೆ ಏನು ಉಪಯೋಗ ಆಗುತ್ತೆ ಅಂದ್ಬಿಟ್ಟು ನಾನು ನಿಮ್ಗೆ ತಿಳಿಸ್ತೀನಿ. ಈಗ ಮಧ್ಯಮ ವರ್ಗದ ಜನ ಅಂತಂದ್ರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವ್ರಿಗೆ ತುಂಬಾನೇ ಕಷ್ಟ ಆಗ್ತಿತ್ತು. ಯಾವಾಗ್ಲೂ ಕೂಡ ಅವ್ರಿಗೇನು ಕೂಡ ಯೂಸ್ ಆಗುವಂಥದ್ದು ಇನ್ಫಾರ್ಮೇಶನ್ ಅವರು ನೀಡ್ತಿರ್ಲಿಲ್ಲ. ಅಂದ್ರೆ ಕಡಿಮೆ ಬೆಲೆನೇ ಆಗ್ಲಿ ಅಥವಾ ಏನೇ ಆಗ್ಲಿ ಸುಮ್ಮನೆ ಹೊರೆ ಆಗ್ತಿದ್ರು ಅಂದ್ರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಮೇಲೆ. ಆದ್ರೆ ಇವಾಗ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವ್ರಿಗೆ ಒಂದು ರೀತಿಯಲ್ಲಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವಾಗ ಲೆದರ್ ಶೂ ಆಗಿರ್ಬೋದು, ಅಂದ್ರೆ ಕ್ಲಾತ್ಸ್ ಆಗಿರ್ಬೋದು, ಬ್ರ್ಯಾಂಡೆಡ್ ಕ್ಲಾತ್ಸ್ ಬಟ್ಟೆಗಳು ಬಟ್ಟೆಗಳು ಇರುತ್ತಲ್ವಾ, ಸೊ ಅದ್ರ ಕಾಸ್ಟ್ ಇವಾಗ ಕಡಿಮೆ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ನೀವೇನಾದ್ರೂ ಇವಾಗ ಗ್ಯಾಸ್ದು ಅಷ್ಟೇ, ಗ್ಯಾಸ್ದು ಕೂಡ ಕಡಿಮೆ ಆಗ್ತಾ ಇದೆ. ಈ ರೀತಿಯಾದಂತಹ ಗುಡ್ ನ್ಯೂಸ್ ಕೂಡ ಸಿಗ್ತಾ ಇರುವಂಥದ್ದು. ಈಗ ಹನ್ನೆರಡು ಲಕ್ಷ ನಿಮ್ಮ ಬ್ಯಾಂಕಲ್ಲಿ ಇದೆ ಅಂತ ಅಂದ್ರೆ ನೀವು ಯಾವುದೇ ರೀತಿಯಾಗಿ ಟ್ಯಾಕ್ಸ್ನ ಪೇ ಮಾಡೋ ಹಾಗಿಲ್ಲ. ಇದು ಒಂದು ಎಲ್ರಿಗೂ ಕೂಡ ಒಂದು ಸಂತಸದ ಸುದ್ದಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ಅಂದ್ರೆ ಇವಾಗ ಟ್ಯಾಕ್ಸ್ ಕಟ್ಟೋದು ಅಂದ್ರೆ ಸುಮ್ಮನೆ ಅಲ್ಲ, ಟ್ಯಾಕ್ಸಿಂದನೇ ಎಷ್ಟೊಂದು ಅಮೌಂಟು ಡಿಡಕ್ಟ್ ಆಗೋಗ್ತಾ ಇರುತ್ತೆ. ಆದ್ರೆ ಇವಾಗ ಹನ್ನೆರಡು ಲಕ್ಷ ಇದ್ರೂ ಕೂಡ ನಾವು ಯಾವುದೇ ರೀತಿಯಾಗಿ ಏನು ಕೂಡ ಟ್ಯಾಕ್ಸ್ನ ಪೇ ಮಾಡೋ ಹಾಗಿಲ್ಲ. ಈ ರೀತಿಯಾಗಿ ಒಂದು ಹೊಸದಾದಂತಹ ಬದಲಾವಣೆ ತಗೊಂಡು ಬಂದಿರೋದು ನಮ್ಮ ಎಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವ್ರಿಗೆ ತುಂಬಾನೇ ಖುಷಿ ಆಗಿದೆ. ಆ ಇದರ ಜೊತೆಗೆ ಇವಾಗ ಲೆದರ್ ಶೂ ಅಂತ ಅಂದಲ್ವಾ, ಅದನ್ನು ಅಷ್ಟೇ ಇವಾಗ ಬಾಯ್ಸ್ ಎಲ್ಲರೂ ಕೂಡ ನಾವು ಕೂಡ ಒಳ್ಳೊಳ್ಳೆ ಬ್ರ್ಯಾಂಡ್ ಬಟ್ಟೆ ಹಾಕೋಬೇಕು, ಒಳ್ಳೊಳ್ಳೆ ಶೂ ಹಾಕೋಬೇಕು ಅಂದ್ಬಿಟ್ಟು ಹೋಗ್ತಾರೆ. ಬಟ್ ಅದ್ರ ಪ್ರೈಸ್ ನೋಡಿದ್ರೆ ನಮಗೆ ಶಾಕ್ ಆಗ್ಬಿಡುತ್ತೆ, ಅಷ್ಟು ಪ್ರೈಸ್ ಇರ್ತವೆ. ಇವಾಗ ಅದನ್ನು ಸ್ವಲ್ಪ ಕಡಿಮೆ ಮಾಡಿದ್ರೆ ಎಲ್ರಿಗೂ ಕೂಡ ಒಂದು ಆರಾಮಾಗಿ ಫೀಲ್ ಆಗುತ್ತೆ. ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಹೊಸ ಹೊಸ ಬಟ್ಟೆಗಳನ್ನ ಕೂಡ ಹಾಕೋಬಹುದು. ಅಂದರೆ ಬ್ರ್ಯಾಂಡೆಡ್ ಬಟ್ಟೆಗಳನ್ನ ಅವರು ಕೂಡ ಅಂದರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಇರುವಂಥವ್ರು ಕೂಡ ಯೂಸ್ ಮಾಡ್ಬೋದು. ಆ ರೀತಿಯಾಗಿ ಒಂದು ಹೊಸದಾದಂತಹ ಬದಲಾವಣೆನ ಮಾಡಿದ್ದಾರೆ. ಎಲ್ಲರೂ ಕೂಡ ಬಜೆಟ್ ಮಂಡನೆಯಲ್ಲಿ ಏನಾದರೂ ಚಿನ್ನದ ರೇಟ್ ಕಡಿಮೆ ಆಗ್ಬೋದೇನೋ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ರು. ಅಂದರೆ ಮಹಿಳೆಯರು ಎಕ್ಸ್ಪೆಷಲಿ, ಮಹಿಳೆಯರು ಅನ್ನೋದಕ್ಕಿಂತ ಪುರುಷರಿಗೂ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಚಿನ್ನ ಅನ್ನೋದು ಯಾರಿಗೆ ತಾನೇ ಇಂಪಾರ್ಟೆಂಟ್ ಅಲ್ಲ, ಎಲ್ರಿಗೂ ಕೂಡ ಇಂಪಾರ್ಟೆಂಟ್ ಆಗೇ ಇರುತ್ತೆ. ಆ ಇವಾಗ ನೀವು ನೋಡ್ಬೋದು, ಇವಾಗ ಚಿನ್ನದ ರೇಟ್ ಎಷ್ಟಿದೆ ಅಂದ್ಬಿಟ್ಟು ಇವಾಗ ಎಂಟು ಸಾವಿರದ ಹತ್ತತ್ರ ಚಿನ್ನದ ರೇಟ್ ಬಂದುಬಿಟ್ಟಿದೆ. ಆ ಇನ್ನೊಂದು ಸ್ವಲ್ಪ ದಿನಗಳ ಕಾಲ ಅಂದರೆ ಒಂದು ವರ್ಷ ಮುಗೀತು ಅಂದರೆ ಹತ್ತು ಸಾವಿರನೂ ಆಗ್ಬೋದು, ಹದಿನೈದು ಸಾವಿರನೂ ಆಗ್ಬೋದು. ಅಂದರೆ ಹದಿನೈದು ಆಗದೆ ಹೋದ್ರೂ ಕೂಡ ಒಂದು ಹತ್ತು ಹನ್ನೆರಡು ಅಲ್ಲಿವರೆಗೂ ಕೂಡ ಬರುತ್ತೆ ಚಿನ್ನದ ರೇಟು. ಬಟ್ ಇದ್ರ ಬಗ್ಗೆ ನಿರ್ಮಲಾ ಸೀತಾರಾಮನ್ ಅವರು ಯಾವುದೇ ರೀತಿಯಾಗಿ ಏನು ಕೂಡ ಅಂದರೆ ಕಡಿಮೆ ಆಗಿದೆ ಏನು ಅಂದ್ಬಿಟ್ಟು ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿಲ್ಲ. ಇವಾಗ ಏನಾದರೂ ಮದುವೆ ಮಾಡ್ಕೊತಾರೆ ಅಂತ ಅಂದರೆ ಅವ್ರಿಗೂ ಕೂಡ ಕಷ್ಟ ಆಗುತ್ತೆ. ಯಾಕಂದರೆ ಆ ಮದುವೆ ಅಂದಮೇಲೆ ಚಿನ್ನ ಕೊಡಲೇಬೇಕಲ್ವಾ, ಚಿನ್ನ ಕೊಡೋದು ಮತ್ತು ತಗೊಳ್ಳೋದು ಇದ್ದೇ ಇರುತ್ತೆ. ಸೊ ಆ ಒಂದು ಕ್ಷಣದಲ್ಲಿ ಇವಾಗ ನಾವು ಒಂದು ಗ್ರಾಮ್ಗೆ ಇಷ್ಟು ಅಮೌಂಟ್ ಆಗಿದೆ ಅಂತ ಅಂದರೆ ಸೊ ಲೆಕ್ಕ ಹಾಕೊಳ್ಳಿ, ಇನ್ನು ನಾವೇನಾದರೂ ಐವತ್ತು ಗ್ರಾಮ್ ಕೊಟ್ಟು, ನೂರು ಗ್ರಾಮ್ ಕೊಟ್ಟು, ಅರ್ಧ ಕೆ ಜಿ ಕೊಟ್ಟು ಅಂದರೆ ಎಷ್ಟು ಹಣ ಖರ್ಚಾಗ್ಬೋದು ಅಂತ. ಆದ್ದರಿಂದ ಇವಾಗ ಸದ್ಯಕ್ಕೆ ಎಲ್ರಿಗೂ ಕೂಡ ಒಂದು ಐವತ್ತು ಗ್ರಾಮ್ ಚಿನ್ನ ಕೊಡೋದೇನೆ ಕಷ್ಟ ಆಗ್ಬಿಟ್ಟಿದೆ, ಒಂದು ನೂರು ಗ್ರಾಮ್ ಕೊಡೋದೇನೆ ಕಷ್ಟ. ಯಾಕಂದರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವ್ರಿಗೆ ಕಷ್ಟ, ಇನ್ನು ತುಂಬ ಜ ಜೋರಾಗಿದ್ದಾರೆ ಅಂತಂದರೆ ಅವ್ರಿಗೇನು ಕಷ್ಟ ಆಗೋದಿಲ್ಲ. ಒಟ್ಟಾರೆ ಇವಾಗ ರೇಟ್ ನೋಡಿದ್ರೆ ತುಂಬಾ ಜಾಸ್ತಿ ಇರೋದ್ರಿಂದ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಹೊರೆ ಆಗುತ್ತೆ. ಶ್ರೀಮಂತರಿಗೂ ಕೂಡ ಅಷ್ಟೇ, ಅಂದರೆ ಮಧ್ಯಮದ ವರ್ಗದವ್ರಿಗೂ ಅಷ್ಟೇ, ಆದರೆ ಬಡವ್ರಿಗೆ ಇನ್ನೂ ಕೂಡ ತುಂಬಾ ಕಷ್ಟ ಆಗುತ್ತೆ. ಒಂದು ಗ್ರಾಮು ಕೂಡ ತಗೊಳ್ಳೋದಕ್ಕಾಗೋದಿಲ್ಲ, ಯಾಕಂದರೆ ಅಷ್ಟು ಅಂದರೆ ಚಿನ್ನದ ರೇಟ್ ಇರೋದ್ರಿಂದ ಸೊ ಎಲ್ರಿಗೂ ತುಂಬಾ ಕಷ್ಟ ಆಗುತ್ತೆ. ಸೊ ಹಿರಿಯರು ಯಾವಾಗಲೂ ಕೂಡ ಹೇಳ್ತಾ ಇರ್ತಾರೆ, ನಿಮಗೂ ಕೂಡ ನಿಮ್ಮ ಅಜ್ಜಿ ತಾತ ಆಗಿರ್ಬೋದು, ಅಪ್ಪ ಅಮ್ಮ ಆಗಿರ್ಬೋದು ಹೇಳಿರ್ತಾರೆ, ನೀನೇನಾದರೂ ಇನ್ವೆಸ್ಟ್ ಮಾಡೋ ಹಾಗಿದ್ರೆ ಭೂಮಿ ಮೇಲೆ ಇನ್ವೆಸ್ಟ್ ಮಾಡು, ಅಥವಾ ಏನಾದರೂ ಒಡವೆ ಮೇಲೆ ಇನ್ವೆಸ್ಟ್ ಮಾಡು, ಅದು ನಿನ್ನ ಕಾಪಾಡುತ್ತೆ, ಅಂದರೆ ಅದು ಎರಡರಷ್ಟು ನಿನಗೆ ಬೆನಿಫಿಟ್ನ ತಂದು ಕೊಡುತ್ತೆ, ಲಾಭ ಕೊಡುತ್ತೆ ಅಂದ್ಬಿಟ್ಟು. ಆ ಒಂದು ಮಾತು ಇವಾಗ ಚಿನ್ನದ ರೇಟ್ ನೋಡಿದ್ರೆ ಅದು ಸತ್ಯ ಅಂತಾನೆ ಹೇಳ್ಬೋದು. ಮಹಾಲಕ್ಷ್ಮಿ ಯೋಜನೆ ಅಂದ್ಬಿಟ್ಟು ಇವಾಗ ಬಜೆಟ್ ಮಂಡನೆ ಆದ ನಂತರ ಮಹಾಲಕ್ಷ್ಮಿ ಯೋಜನೆ ಅಂದ್ಬಿಟ್ಟು ಜಾರಿಗೆ ಬಂದಿದೆ. ಏಳು ಸಾವಿರದ ಇನ್ನೂರು ರೂಪಾಯಿ ಹಣ ಸಿಗುತ್ತೆ ಅಂದ್ಬಿಟ್ಟು ನೀವು ಇವಾಗಲೇ ಕೆಲವೊಂದಷ್ಟು ಮಾಧ್ಯಮಗಳ ಮುಖಾಂತರ ನೋಡಿರ್ತೀರಾ. ಆ ಯೂಟ್ಯೂಬಲ್ಲೇ ಆಗಲಿ, ಈಗ ಟಿ ವಿಲಂತೂ ತೋರಿಸಿಲ್ಲ, ಸದ್ಯದಲ್ಲಿ ಯೂಟ್ಯೂಬಲ್ಲಿ ತೋರಿಸಿರ್ಬೋದೇನೋ ಅಷ್ಟೇ. ಆ ಯೂಟ್ಯೂಬಲ್ಲೆಲ್ಲ ಕೂಡ ನೋಡಿರ್ತೀರಾ, ಅರ್ಜಿ ಸಲ್ಲಿಸ್ಬಿಡಿ, ಈ ರೀತಿಯಾಗಿ ಅರ್ಜಿ ಸಲ್ಲಿಸಿ ಅಂದ್ಬಿಟ್ಟು ಎಲ್ಲ ಕೂಡ ಹಾಕಿರ್ತಾರೆ. ಬಜೆಟ್ ಮಂಡನೆಯಲ್ಲಿ ಯಾವುದೇ ರೀತಿಯಾಗಿ ಯಾವ ಯೋಜನೆಯೂ ಕೂಡ ನಿರ್ಮಲಾ ಸೀತಾರಾಮನ್ ಅವರು ಪರಿಚಯ ಮಾಡಿ ಕೊಟ್ಟಿಲ್ಲ, ಅಂದರೆ ಬಿಡುಗಡೆ ಮಾಡಿಲ್ಲ, ಯಾವ ಯೋಜನೆಯೂ ಕೂಡ ಬಿಡುಗಡೆ ಮಾಡಿಲ್ಲ. ಆ ನೀವೆಲ್ಲರೂ ಕೂಡ ಮಹಾಲಕ್ಷ್ಮಿ ಯೋಜನೆಯ ಮುಖಾಂತರ ನಾವೆಲ್ಲರಿಗೂ ಕೂಡ ಏಳು ಸಾವಿರದ ಇನ್ನೂರು ರೂಪಾಯಿ ಹಣ ಸಿಗುತ್ತೆ ಅಂದ್ಬಿಟ್ಟು ಸಂತೋಷವಾಗಿರ್ತೀರಾ. ಬಟ್ ಯಾವುದೇ ರೀತಿಯಾಗಿ ಈ ರೀತಿಯಾಗಿ ಯೋಜನೆ ಜಾರಿಗೆ ತಗೊಂಡು ಬಂದಿಲ್ಲ. ಅಂದರೆ ಮಹಿಳೆಯರಿಗೆ ಅನುಕೂಲವಾಗುವಂತೆ ಏನು ಒಂದು ಉಪಯೋಗ ಮಾಡಿಕೊಟ್ಟಿದ್ದಾರೆ ಅನ್ನೋದಾದ್ರೆ ಒಂದು ಲಕ್ಷದಿಂದ ಐದು ಲಕ್ಷದವರೆಗೂ ಕೂಡ ನಿಮ್ಮೆಲ್ರಿಗೂ ಉಚಿತವಾಗಿ ಅಂದರೆ ಬಡ್ಡಿ ಇಲ್ದಲೆ ಸಾಲ ಸಿಗುವಂಥದ್ದು. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.